ನಮಸ್ಕಾರ ವೀಕ್ಷಕರೇ, ಪಿಡಿಓ ಹಠಾವೋ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಲ್ಲೊಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ವರ್ಗಾವಣೆಗೆ ಗ್ರಾಮಸ್ಥರು ಮಾತ್ರವಲ್ಲದೆ ಪಂಚಾಯಿತಿ ಸದಸ್ಯರು ಕೂಡ ಆಗ್ರಹವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಹಾಗಾದ್ರೆ ಆ ಪಂಚಾಯಿತಿ ಯಾವುದು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಯಾರು ಎಂಬ ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಬೈಲಹೊಂಗಲ ತಾಲೂಕಿನ ಚನ್ನಮ್ಮನ ಕಿತ್ತೂರು ಮತಕ್ಷೇತ್ರದ ಬಾವಿಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಜಕನಾಯಕನಕೊಪ್ಪ ಗ್ರಾಮಸ್ಥರು, ಪಂಚಾಯಿತಿ ಸದಸ್ಯರು, ಮಾಜಿ ಪಂಚಾಯಿತಿ ಸದಸ್ಯರು ಕೂಡ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವರ್ಗಾವಣೆಗೆ ಪಟ್ಟು ಹಿಡಿದಿದ್ದಾರೆ. ಬಾವಿಹಾಳ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಐವಿ ಅಂಗಡಿ ಅವರ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ ಇಲ್ಲಿನ ಗ್ರಾಮಸ್ಥರು, ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಪಂಚಾಯಿತಿ ಸದಸ್ಯರು. ಬಾವಿಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ 4 ಹಳ್ಳಿಗಳಲ್ಲಿ ಇಲ್ಲಿಯವರೆಗೂ ಯಾವುದೇ ಕೆಲಸ ಆಗಿಲ್ಲವಂತೆ. ಗ್ರಾಮಕ್ಕೆ ತಿಂಗಳಿಗೆ ಒಂದು ಸಾರಿ ಭೇಟಿ ನೀಡುವ ಪಂಚಾಯಿತಿ ಅಧಿಕಾರಿಗಳು ಸರ್ಕಾರಿ ಕೆಲಸದ ಸಮಯಕ್ಕೆ ಪಂಚಾಯಿತಿಗೆ ಆಗಮಿಸದೆ ಮುಂಜಾನೆ 11, 11:30 ಸುಮಾರಿಗೆ ಪಂಚಾಯಿತಿಗೆ ಆಗಮಿಸಿ ಮಧ್ಯಾಹ್ನ 2:30 ಸುಮಾರಿಗೆ ಕೆಲಸಕ್ಕೆ ವಿದಾಯವನ್ನ ಹೇಳ್ತಾರಂತೆ. ಈ ಬಗ್ಗೆ ಗ್ರಾಮಸ್ಥರು ಸಿಬ್ಬಂದಿಗಳನ್ನ ಕೇಳಿದ್ರೆ ನನ್ನನ್ನ ಕೇಳಲಿ, ನಾನು ಆಗ ಅವರಿಗೆ ಉತ್ತರಿಸುತ್ತೇನೆ ಎಂದು ಉಡಾಪೆ ಉತ್ತರವನ್ನ ನೀಡುತ್ತಾರಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು. ಜಕನಾಯಕನ ಕೊಪ್ಪದ ಪ್ರಮುಖ ಸಮಸ್ಯೆ ಎಂದರೆ ಶುದ್ಧ ಕುಡಿಯುವ ನೀರು. ಇದ್ದದೊಂದು ಶುದ್ಧ ಕುಡಿಯುವ ನೀರಿನ ಘಟಕ ಒಂದೇ ವರ್ಷದಲ್ಲಿ ಸ್ಥಗಿತಗೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಐಬಿ ಅಂಗಡಿರವರಿಗೆ ಹಲವು ಬಾರಿ ತಿಳಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಶುದ್ಧ ಕುಡಿಯುವ ನೀರು ಈ ಗ್ರಾಮಸ್ಥರಿಗೆ ಮರೀಚಿಕೆಯಾಗಿದೆಯಂತೆ. ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಜಲಜೀವನ ಮಿಷನ್ ಜಕನಾಯಕನ ಕೊಪ್ಪ ಗ್ರಾಮದಲ್ಲಿ ಸಂಪೂರ್ಣ ಹಳ್ಳ ಹಿಡಿದಿದೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿದರೆ ಕ್ಯಾರೆ ಅನ್ನುತ್ತಿಲ್ಲ ಎಂದು ಗ್ರಾಮಸ್ಥರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನ ಬಾವಿಹಾಳ ಗ್ರಾಮ ಪಂಚಾಯಿತಿಯಿಂದ ವರ್ಗಾವಣೆ ಮಾಡುವಂತೆ ಚನ್ನಮ್ಮನ ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ರವರಿಗೆ ಮಾಧ್ಯಮಗಳ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ ಇಲ್ಲಿನ ಗ್ರಾಮಸ್ಥರು.
ಯಾರಿಗೂ ಇಲ್ಲಿ ಯಾವಾರ ತಿಂಗಳದಾಗ ಒಂದ್ಸಲ ಬರ್ತಾರೆ ರೀ. ಮತ್ತು 11, 11:30 ಮೇಲೆ ಬರ್ತಾರೆ ಪಂಚಾಯತಿಗೆ. 2, 2:30ಗೆ ಅಂದ್ರೆ ಮತ್ತೆ ಹೋಗಿಬಿಡುದು ರೀ. ನಮ್ಮನ್ನು ಕೇಳಲಿಲ್ಲ ಅಂತಾರಂತ್ರಿ ಅವರು. ಅಲ್ಲಿ ಏನು ಅವ್ರು ಸಿಬ್ಬಂದಿ ಇರ್ತಾರಲ್ರಿ ಅವ್ರಿಗೆ. ನಾ ಬಂದಾಗ ನಾನು ಕೇಳಲಿಲ್ಲ ಅವ್ರು ಅಂತಾರಂತ, ನಾವು ಕೇಳ್ಬೇಕಂತ್ರ ಅವ್ರಿಗೆ, ಯಾಕೆ ಇದನ್ನು ಬಂದಿಲ್ಲ ಅದು ಅಂತ ಹೇಳಿ. ಶಾಸಕರಿಗೆ ಒಂದು 8 ಸಲ ಹೇಳಿದ್ರು.
ಒಂದು 8 ಸಲ ಹೋಗಿ ಹೇಳಿ ಬಂದ್ರು. ಮತ್ತೆ ಹಿಂದೆ ಆಕೈತೆ ನಾಳೆ ಆಕೈತೆ ಅನ್ಕೊಂಡು ಹೊಂಟಾರ ರೀ. ಮತ್ತೆ ಏನು ಕೊಟ್ಟು ಯಾವ್ದಾರು ಚಲೋ ಪಿಡಿಓ ಒಬ್ಬರನ್ನ ಯಾರನ್ನಾರ ಹಾಕ್ರ ಅಟ್ ಊರುಗಳಿಗೆ ಕೆಲಸಗಳು ಆಕ್ಕಾವ ಅಂತ ಹೇಳಿ ಅಟ ಬೇಡ್ಕೋದು ನೋಡ್ರಿ ನಾವು.
ನಮ್ಮ ಊರಾಗ ನೀರಿನ ಸಮಸ್ಯೆ ಐತ್ರಿ, ಮತ್ತೆ ಆ ಸಮಸ್ಯೆ ಐತಿ.
ಕುಡಿ ನೀರಿನ ಸಮಸ್ಯೆ.
ಕುಡಿ ನೀರಿನ ಸಮಸ್ಯೆ ಭಾಳ ಐತ್ರಿ ಊರಾಗ. ಹೇಳಿದವ್ರು ಹೋಗ್ಯಾರ, ಅವ್ರು ಬಂದು ನೋಡ್ಕೊಂಡು ವಾರ ಹೊಳ್ಳಿ ಏನೋ ಇದನ್ನ ಮಾಡವಾರ. ಅವ್ರು ಒಂದೊಂದು ಬೋರ್ ತೊಗೊಂಡ್ಕಾರ್ರಿ, ನೀರು ಕುಡಿಸ್ರು ಹೊಳ್ಳಿ ಅವು ಊರಾಗ ಮನೆಗಳಿಗೆ ಯಾವ ಸರಿಯಾಗಿ ನೀರ ಬರುವಲ್ದು. ಅಲ್ಲಿ ಒಂದು 3 ತಾಸು ಬಿಡ್ತಾರೆ, 3 ತಾಸು ಎಟ್ಟಪ್ಪ 3 ತಾಸು ಬಿಡ್ತಾರೆ. ಬಿಟ್ಟು ಬಳಕ ಮತ್ತೆ ಹರಿಯಾಗ 3 ತಾಸು ಬಿಡ್ತಾರೆ, ಚನ್ನಿ ಒಂದು 3 ತಾಸು ಬಿಡ್ತಾರೆ. ಮತ್ತು ದನ ಕರುಗಳಿಗೆ ನೀರಿಂದೆಲ್ಲ ಸಮಸ್ಯೆ ಭಾಳ ಐತ್ರಿ. ನೀರ ತೊಂದರೆ ಐತಿ. ಏನ್ರಿ ಅವ್ರೇನು ನಮ್ಮ ಗ್ರಾಮಕ್ಕದು ವಿಶೇಷವಾಗಿ ಭಾಳ ಬರೋದಿಲ್ಲ ಅವ್ರ. ಪಿಡಿಓಗಳು ಒಟ್ಟ ಯಾವಾಗ ಯಾರ ಅಂತ ಯಾರು ಹೇಳಿದಾಗ ಯಾವಾರ ಟಚ್ ಬರೋರ. ಇದ್ರ ಪಂಚಾಯತಿಂದ ಅವ್ರು ಯಾವ್ದು ಊರಿಗೆ ಬಂದಿಲ್ಲ ಅವರು. ಆದಾಗ ಅವ್ರು ಭೇಟಿ ಆಗೋಲ್ರಿ, ಫೋನ್ ಹಚ್ಚಿರ ನಾವು ಈಗ ಡ್ಯೂಟಿ ಮೇಲಿಲ್ಲ, ಡ್ಯೂಟಿ ಮೇಲೆ ಇದ್ದಾಗ ಬಂದು ಭೇಟಿ ಇದ್ರ ಇಲ್ಲ ಇಲ್ಲ ಅಂತಾರು. ಅವ್ರು ಬರೋದ ಬಾರಕ್ಕೆ ಬರ್ತಾರೋ, ಪಂಚಾಯತ್ ಎಷ್ಟೊತ್ತು ಕೂರ್ತಾರೋ ಎಷ್ಟು ಹೋಗಾರೋ ಯಾವ ಅವ್ರ ಮೆಂಬರ್ಗಳಿಗೆ ಗೊತ್ತಾ.
ಇದಿಷ್ಟು ಜಕನಾಯಕನ ಕೊಪ್ಪ ಗ್ರಾಮಸ್ಥರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ನೀಡಿರುವ ಹೇಳಿಕೆಗಳಾಗಿವೆ. ಈ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ IB ಅಂಗಡಿರವರು ಯಾವ ರೀತಿಯಾದ ಪ್ರತಿಕ್ರಿಯೆಯನ್ನು ನೀಡುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ಒಟ್ಟಾರೆಯಾಗಿ ಅಧಿಕಾರಿ ಎನಿಸಿಕೊಂಡವರು ಸಾರ್ವಜನಿಕರ ಒಳಿತಿಗಾಗಿ ಶ್ರಮಿಸಿ ಸರ್ಕಾರಿ ಕೆಲಸ ದೇವರ ಕೆಲಸ ಎಂಬ ಪದಕ್ಕೆ ನಿಜವಾದ ಅರ್ಥವನ್ನ, ಗೌರವವನ್ನ ಸಲ್ಲಿಸಬೇಕೆಂಬುದು ಕ್ರಾಂತಿನಾಡಿನ ಆಶಯವಾಗಿದೆ ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.